ಬಿಟ್ಟೆ ಬಿಟ್ಟೆ ಬಿಟ್ಟೆ. ಸಮಾಧಾನ ಸಮಾಧಾನ. ಇವಾಗ ಎಲ್ಲಿದ್ದೀನಪ್ಪ ಅಂದ್ರೆ ನೋಡಿ, ಇದು ಅಥಣಿ, ಅಥಣಿ ಆಗಿದ್ದೀನಿ. ಆದರೂ ಗಾಡಿ ಇನ್ನೂ ಖಾಲಿ ಮಾಡ್ತಾನೇ ಇದ್ದಾರೆ. ಇನ್ನೂ ಹೆಚ್ಚು ಕಮ್ಮಿ 1-2 ಟನ್ ಇದೆ. ಲೋಡೆಲ್ಲ ಒಪ್ಕೊಂಬಿಟ್ಟು ಪ್ರಾಬ್ಲಮ್ ಆಗ್ಬಿಡೈತೆ. ಗಾಡಿ ಖಾಲಿಯಾಗಿಲ್ಲ ಲೋಡ್ಗೆ ಹೋಗೋಕ್ಕೆ. ಅವರಂತೂ ಫೋನ್ ಮೇಲೆ ಫೋನ್ ಮಾಡಿ ಟಾರ್ಚರ್ ಇಕ್ತಾವ್ರೆ. ನೀವು ಬಿಜಾಪುರದ ಬಗ್ಗೆ ಒಂದು ವಿಷಯ ಹೇಳಬೇಕು. ಬರೋಣ ಬರೋಣ, ಅಣ್ಣ ಅರ್ಜೆಂಟ್ ಇದ್ದಾರೆ ನೋಡಿ, ಇವರು ಅರ್ಜೆಂಟ್ ಇದ್ದಾರೆ, ಅವ್ರು ಹೋಗಲಿ. ಒಂದು ವಿಷಯ ಹೇಳಬೇಕು ಇದಕ್ಕೆ ಇವಾಗ ಆಚೆ ಬರ್ತಾ ಇದ್ದೀನಿ. ಟೈಮ್ ಬಂದ್ಬಿಟ್ಟು 10 ಗಂಟೆ ಕರೆಕ್ಟಾಗಿ. ನೋಡಿ ನಾಳೆಗೆ ಎಷ್ಟು ಗಾಡಿ ನಿಂತವೆ ಕ್ಯೂ ನೋಡಿದ್ರ. ಇವೆಲ್ಲ ನಾಳೆ ಲೋಡ್ ಆಗಕ್ಕೆ ನಿಂತಿರೋ ಗಾಡಿಗಳು ನೋಡಿ. ಇದು ಬೆಂಗಳೂರು ಗಾಡಿ, K06 factory ಬಂದ್ಬಿಟ್ರೆ ಸಾಯಿಸಿ ಬಿಸಾಕ್ಬಿಡ್ತಾರೆ. 1.5-2 ಕಿಲೋಮೀಟ್ರ್ ಐತೆ DO office. ಸೆಕ್ಯೂರಿಟಿಗೂ ನನ್ನ ಗಾಡಿಗೂ ಅರ್ಧ ಕಿಲೋಮೀಟ್ರು, ಒಳಗಡೆ 1.5 ಕಿಲೋಮೀಟ್ರ್ DO office. Security ಆಫೀಸಿಂದ ಒಳಗಡೆ DO ಆಫೀಸ್ಗೆ 1.5 ಕಿಲೋ. ಹೈವೇಲಾದರೆ ಎಷ್ಟು ಬೇಗ ಬರುತ್ತೆ. ಈ ರೋಡ್ಗಳಲ್ಲಿ, ಹಳ್ಳಿ ರೋಡ್ಗಳಲ್ಲಿ ಬೇಗ ದಾರಿ ಸಾಗಲ್ಲ ನೋಡಿ. ಇಲ್ಲಿಂದ ಹೈವೇ ಸ್ಟಾರ್ಟ್ ಆಗುತ್ತೆ. ಇಲ್ಲಿಂದ NH 13 Sirur gate ಅಂತ ಇದು. ಸಿರೂರು ಗೇಟ್ ಹತ್ರ ಇದ್ದೀನಿ. ಟೈಮ್ ಬಂದ್ಬಿಟ್ಟು 1:25, 1:30 ಆಗ್ತಾ ಬಂದು. ರೋಡ್ ಅಂತೂ ಯಾಕೆ ಕೇಳ್ತೀರಾ, ಸಿಕ್ಕಾಪಟ್ಟೆ ಹಂಸು. ಆಯ್ತು ಸ್ನೇಹಿತರೆ, ಇವಾಗ ಅಯ್ಯಯ್ಯೋ ಹಂಸು ಬಿಟ್ಟೆ ಬಿಟ್ಟೆ ಬಿಟ್ಟೆ. ಸಮಾಧಾನ ಸಮಾಧಾನ. ಇವಾಗ ಎಲ್ಲಿದ್ದೀನಪ್ಪ ಅಂದ್ರೆ ನೋಡಿ, ಇದು ಅಥಣಿ, ಅಥಣಿ ಆಗಿದ್ದೀನಿ. ಆರೋಗ್ಯ ಖಾಲಿ ಆಗೋದಷ್ಟು 7-8 ಗಂಟೆ ಮಾಡ್ದ. 8 ಗಂಟೆ ಮಾಡಿದ್ದು ಚಿಕನ್ ತಂದು ಅಡುಗೆ ಎಲ್ಲ ಮಾಡಿ ಊಟ ಮಾಡ್ಕೊಂಡು ಬಿಜಾಪುರ ಕಡೆ ಹೋಗ್ತಾ ಇದ್ದೀನಿ. ಅಥಣಿ ವಯ ಆಗಿ ಬಿಜಾಪುರ ಹೋಗ್ತಾ ಇರೋದು. ಆರೋಗ್ಯ ಖಾಲಿ ಮಾಡ್ಕೊಂಡು. ನೋಡಿದ ಅಥಣಿ ಸಿಟಿ. ಇಲ್ಲಿ ನಮ್ದು ಒಂದು ಇಬ್ಬರು ಏನೋ ಸಬ್ಸ್ಕ್ರೈಬರ್ ಇದ್ದಾರೆ ಅಥಣಿಯಾಗೆ. ಎಲ್ಲ ಮೆಸೇಜ್ ಆಗ್ತಾ ಇರ್ತಾರೆ ಅವಾಗ ಅವಾಗ. ಬನ್ನಿ ಅಥಣಿ ಎಲ್ಲ ಹೋಗೋಣ. ಬಿಜಾಪುರ ನಾಳೆ ಖಾಲಿ ಡೌಟು ಅಂತ ಹೇಳಿದ್ದಾರೆ. ಹೌದು, ಇಲ್ಲಿ ರೈಟ್ಗೆ ಹೋಗ್ಬೇಕಲ್ವಾ?
ಇಲ್ಲಿ ರೈಟ್ಗೆ ಭಾಳ ವರ್ಷ ಹೋಗಿತ್ತು ನಾನು ಅಥಣಿಗೆ ಬಂದು. ಸುಮಾರು ನಾನು ಅಥಣಿಗೆ ಒಂದು 6 ವರ್ಷದಿಂದ ಏನೋ ಬಂದಿದ್ದೆ. ನನ್ನ ಕ್ಯಾಂಟ್ರಲ್ಲಿ ಒಂದು 2 ಸಲ ಬಂದಿದ್ದೆ ಅಷ್ಟೇ. ಇದು 3ನೇ ಸಲ ಬರ್ತಾ ಇರೋದು ಅಥಣಿಗೆ. ಅಥಣಿಗೆ ಭಾಳ ಕಡಿಮೆ ಈ ಕಡೆ ಎಲ್ಲ ಬರೋದು, ಭಾಳ ದೂರ ಆಗ್ಬಿಡ್ತೈತಲ್ಲ. ಇಲ್ಲೆಲ್ಲ ಬಂದರೆ ಲೋಡಿಂಗ್ ಪಾಯಿಂಟ್ಗಳು ಆಗಲ್ಲ ನಮ್ಮ ಕ್ಯಾಂಟ್ರ್ ಗಾಡಿಗಳಿಗೆ, ಹಂಗಾಗಿ ಬರ್ತಿರ್ಲಿಲ್ಲ. ಎಲ್ಲಿ ಸಿಟಿ ಒಳಗೆ ಹೋಗುತ್ತೋ ಏನೋ ಗೊತ್ತಿಲ್ಲ. ಬನ್ನಿ ನೋಡೋಣ, ತಲೆ ಕೆಡ್ಸ್ಕೊಳ್ಳೋದು ಬೇಡ. ಟೈಮ್ ಬಂದ್ಬಿಟ್ಟು 11:15. ಹೆಂಗೆ ಹೋದ್ರೂ ನುಗ್ಗಿ ಹೋಯ್ತಾ ಇರ್ಬೋದು, ತಲೆ ಕೆಡ್ಸ್ಕೊಳಂಗಿಲ್ಲ. 11:15 ಆಗಿರೋದ್ರಿಂದ ನುಗ್ಗಿ ಹೋಯ್ತಾ ಇರ್ಬೋದು. ಬನ್ನಿ, ಸಿಟಿ ಎಲ್ಲ ಪಾಸ್ ಆದಮೇಲೆ, ಸಿಟಿ ಏನೋ ಅಷ್ಟು ದೊಡ್ಡದಲ್ಲ ಅನ್ಸುತ್ತೆ ಅಥಣಿ. ಅಂದರೆ ಬೆಳಗಾವಿ ಡಿಸ್ಟಿಕ್ ಇದು, ಬೆಳಗಾವಿ ಡಿಸ್ಟಿಕ್. ಕತ್ಲೆಯಲ್ಲಿ ಇದಾಗಷ್ಟು ಕ್ಲೀನಾಗಿ ಕಾಣಲ್ಲ. ಪರವಾಗಿಲ್ಲ, ಊರು ಸ್ವಲ್ಪ ದೊಡ್ಡದಾಗೆ ಐತೆ. ಹೋಗೋಣ. ಬಿಜಾಪುರ APMCಗೆ ಬಾ ಅಂತ ಹೇಳವನೆ. ನಾಳೆ ಡೌಟು, ಆದಷ್ಟು ಟ್ರೈ ಮಾಡ್ಕೊಡ್ತೀನಿ ಅಂತ ಹೇಳವನೆ. ಏನು ಮಾಡ್ತಾನೋ ಗೊತ್ತಿಲ್ಲ. ನಾಳೆ ಅಲ್ಲಿ ಬಿಜಾಪುರ ಹೋದಾಗಲೇ ಗೊತ್ತಾಗೋದು. ಬಿಜಾಪುರ ಹತ್ತತ್ರ ಹೋಗಿ ಯಾವ್ದಾರು ಪೆಟ್ರೋಲ್ ಬಂಕು ಗಿಂಕು ನೋಡ್ಕೊಂಡು ಮಲಿಕೊಂಡು ಬೆಳಗ್ಗೆ ಎದ್ದು ಹೋಗೋದು. ಏನು APMCಗೆ ಹೋಗೋದು, ಯಾವ ನೋ ಎಂಟ್ರಿ ಗಿಂಟ್ರಿ ಏನೂ ಇಲ್ಲ. ಎಷ್ಟೊತ್ತಿಗಾರ ಅಷ್ಟೊತ್ತಿಗೆ ಹೋಗ್ಬೋದು. ಹಂಗಾಗಿ ಬರ್ರಿ ಹೋಗೋಣ. ಅಥಣಿ ಸಿಟಿ ಪಾಸ್ ಆಯಿತು ಅನ್ಸುತ್ತೆ, ಪಾಸ್ ಆಯಿತು. ಆರಾಮಾಗಿ ಬಿಜಾಪುರ ಕಡೆ ದಾರಿ ಸಾಗೋಣ. ಈ ಕಡೆಲ್ಲ ಒಳ್ಳೆ ಮಳೆ ಹುಯ್ದೈತೆ, ನೀರೆಲ್ಲ ಎಲ್ಲ ಕಡೆ ಎಲ್ಲ ತ್ಯಾವೈತೆ ನೋಡಿ. ಮಳೆ ಮಾತ್ರ ಚೆನ್ನಾಗಿ ಹುಯ್ದೈತೆ ಈ ಕಡೆ. ಅಲ್ಲಿ ಬರ್ತಾ ಒಂದು ಹೊಳೆ ಸಿಕ್ತು ಆಪೋಸಿಟು. ಕತ್ಲೆ ಇರೋದ್ರಿಂದ ಅಲ್ಲಿ ಏನು ಕಾಣಲಿಲ್ಲ. ಅಲ್ಲಿ ಸಿಕ್ಕಾಪಟ್ಟೆ ನೀರು ಹೊಳೆಯಲ್ಲಿ, ಹೊಳೆ ಫುಲ್ಲಾಗಿ ಹರಿತಿತ್ತು. ಆದರೆ ಕತ್ಲೆ ಕಾಣಲ್ಲ. ವಿಡಿಯೋ ಮಾಡೋಣ ಅಂತ ಹೋದೆ, ಕತ್ಲೆ ಇತ್ತು, ಕಾಣಲಿಲ್ಲ, ಸುಮ್ಮನೆ ಆಗ್ಬಿಟ್ಟೆ, ವಿಡಿಯೋ ಮಾಡ್ಕೊಳಕ್ಕೆ ಹೋಗಲಿಲ್ಲ. ಬನ್ನಿ ನಾವು ಹೋಗೋಣ ಬಿಜಾಪುರ ಕಡೆ, ದಾರಿ ಸಾಗೋಣ. ಹಾಯ್ ಸ್ನೇಹಿತರೆ, ಎಲ್ಲರಿಗೂ ಗುಡ್ ಮಾರ್ನಿಂಗ್. ಇವಾಗ ಎಲ್ಲಿದ್ದೀನಪ್ಪ ಅಂದರೆ ಬಿಜಾಪುರ ಇನ್ನೊಂದು 15 ಕಿಲೋಮೀಟ್ರ್ ಐತೆ. ನೈಟ್ ಇಲ್ಲಿ ಡಾಬಾದಲ್ಲಿ ಬಂದು ಮಲಗಿದ್ದೆ. ಬೆಳಗ್ಗೆ ಎದ್ದು 6:15ಗೆ ಎಚ್ಚರ ಆಯ್ತು, ಎದ್ದು ಹೋಗೋಣ ಅಂತ ಹೊರಟಿದ್ದೆ. ಡಾಬಾದಲ್ಲಿ ಇಲ್ಲಿ ಸ್ನಾನ ಮಾಡೋಕೆ ಒಳ್ಳೆ ನೀರಿತ್ತು. ಬೆಳಗ್ಗೆ ಸ್ನಾನ ಮಾಡ್ಕೊಂಬಿಡೋಣ ಅಂತೇಳಿ. ಈಗ ಟೈಮು ಇನ್ನೂ 7:15 ಇವಾಗ ಟೈಮು ನೋಡಿ, ತೋರಿಸ್ತೀನಿ ನೋಡಿ. ಇನ್ನು 7:20, 5 ನಿಮಿಷ ಮುಂದೆ ಐತದು. 7:15, 7:15 ಬೆಳಗ್ಗೆನೆ ಸ್ನಾನ ಮಾಡ್ಕೊಂಡೆ ಡಾಬಾ. ಗಾಡಿಯವರೆಲ್ಲ ನೋಡಿ ಅಲ್ಲಿ ಸ್ನಾನ ಮಾಡೋಕ್ಕೆ ನೀರೆಲ್ಲ ನೋಡ್ರಿ, ಅಲ್ಲಿ ತೊಟ್ಟಿ ಎಲ್ಲ ಕಟ್ಟಿದ್ದಾರೆ.
ಎಲ್ಲ ಗಾಡಿಗಳೆಲ್ಲ ನಿಂತ ಪಾರ್ಕಿಂಗ್ ಗೀರ್ಕಿಂಗ್ ಎಲ್ಲ ನಿಲ್ಸ್ಕೊಳಕ್ಕೆಲ್ಲ ಒಳ್ಳೆ ಜಾಗ ಐತೆ. ಒಟ್ಟಿನಲ್ಲಿ ಡಾಬಾದನು ಚೆನ್ನಾಗಿರಲಿ. ಒಂದು ವಾರ ಆಗಿತ್ತು ಸ್ನಾನ ಮಾಡಿ. ಗೋವಾದಲ್ಲಿ ಹೋಗಿ 3-4 ದಿನ ಹಾಲ್ಟಾಗಿದ್ದು ಗಾಡಿ ಬಂದಿದ್ದು ಎಲ್ಲ ಸೇರಿ ಒಂದು 6-7 ದಿನ ಆಗ್ಬಿಟ್ಟಿತ್ತು ಸ್ನಾನ ಮಾಡಿ. ಇವತ್ತು ಸ್ನಾನ ಮಾಡಿದ್ದಕ್ಕಂತೂ ಒಂದು ಸ್ವಲ್ಪ ಮನಸ್ಸು ಫ್ರೀ ಆಯಿತು, ಫುಲ್ ಫ್ರೀ ಆಗ್ಬಿಟ್ಟಿದ್ದೀವಿ. ಬನ್ನಿ ಈಗ ಹೋಗೋಣ ಬಿಜಾಪುರ ಕಡೆ, ಹೋಗಿ ಅನ್ಲೋಡಿಂಗ್ ಪಾಯಿಂಟು ಖಾಲಿ ಮಾಡೋದು ನೋಡೋಣ. ಫೈನಲಾಗಿ ಬಿಜಾಪುರ ಅನ್ಲೋಡಿಂಗ್ ಪಾಯಿಂಟಿಗೆ ಬಂದಿದ್ದೀವಿ. ನೋಡಿ, ಇದೇ ಅನ್ಲೋಡಿಂಗ್ ಪಾಯಿಂಟು. ಇದು APMC gate. Gate ಮಗ್ಲಾಗೇನೈತೆ ನಮ್ಮ ಅಂಬಾರಿ. ಇದು ಅಂಗಡಿ. ಅಂಗಡಿ ಹೆಸರು ಎ ಎ ಗೋಲೆವಾಲ ಅಂತೇಳಿ. ಗೋಲೆವಾಲ ಇಲ್ಲಿ ಕಾಣ್ತಿದಲ್ಲ, ಎ ಎ ಗೋಲೆವಾಲ. ಎಷ್ಟೊತ್ತಿಗೆ ಬರ್ತಾರೆ ಗೊತ್ತಿಲ್ಲ. ಈಗ 8:45 ಆಗಿದೆ. ಎಷ್ಟೊತ್ತಿಗೆ ಬರ್ತಾರೆ ನೋಡ್ಕೊಂಡು ಖಾಲಿ ಮಾಡ್ಕೊಂಡು ನೋಡ್ಬೇಕು. ಇವತ್ತು ಲೋಡ್ ಆಗುತ್ತಾ ಆಗಲ್ವಾ ಅನ್ನೋದು, ಇವ್ರು ಎಷ್ಟೊತ್ತಿಗೆ ಖಾಲಿ ಮಾಡಿಕೊಡ್ತಾರೆ ಅನ್ನೋದು ಮೇಯ್ನ್. ಇವರು ಎಷ್ಟೊತ್ತಿಗೆ ಖಾಲಿ ಮಾಡಿಕೊಡ್ತಾರೆ ಅನ್ನೋದು ಮೇಯ್ನು. ಬನ್ನಿ, ಫಸ್ಟು ಗಾಡೀಲಿ ಅನ್ನ ಐತೆ, ಸಾರು ಐತೆ, ಚಿಕನ್ ಸಾರು ನಿನ್ನೆ ಮಾಡಿದ್ದು ಬಿಸಿ ಮಾಡ್ಕೊಂಡು ನಾಷ್ಟ ಎಲ್ಲ ತಿನ್ಕೊಂಡು ರೆಡಿ ಆಗೋಣ. ಅವ್ರು ಎಷ್ಟೊತ್ತಿಗೆ ಬರ್ತಾರೋ ಬರಲಿ.
The next day.
Hi ಸ್ನೇಹಿತರೆ, ಎಲ್ಲರಿಗೂ ಗುಡ್ ಮಾರ್ನಿಂಗ್. ನಮ್ಮ ಅಂಬಾರಿ ನೋಡಿ ಅಲ್ಲೇ ನಿಂತಿದೆ. ಅಲ್ಲಿ ಗೋಡನಲ್ಲಿ ಹಾಕಿ ನಿಲ್ಲಿಸ್ಬಿಟ್ರು ರಾತ್ರಿ ಗಾಡಿನ. ನಿನ್ನೆ ಗಾಡಿ ಖಾಲಿ ಮಾಡಿಲ್ಲ. ಏನಕ್ಕಪ್ಪ ಅಂದರೆ ನಿನ್ನೆ ಬಕ್ರೀದ್ ಹಬ್ಬ ಇದ್ದ ಕಾರಣ ರಜೆ ಇತ್ತು, ಗಾಡಿ ಖಾಲಿ ಮಾಡಿಲ್ಲ. ನೋಡಿ ಅಲ್ಲಿ ಗೋಡನಲ್ಲಿ ಹಾಕಿ ನಿಲ್ಲಿಸ್ಬಿಟ್ಟಿದ್ದಾರೆ ಗಾಡಿನ. ಒಟ್ಟಿನಲ್ಲಿ ಸೇಫ್ಟಿ ಜಾಗ ಕೊಟ್ಟಿದ್ರು, ಅಲ್ಲಿ ಒಳಗಾಕಿ ಗೇಟ್ ಹಾಕ್ಬಿಟ್ಟಿದ್ರು, ಆರಾಮಾಗಿದ್ವಿ. ನೋಡಿ ಇವೆಲ್ಲ APMC ಮಾರ್ಕೆಟ್ಗಳು ಇವೆಲ್ಲ. ಹಬ್ಬದ ಕಾರಣ ಖಾಲಿ ಮಾಡಿಲ್ಲ ಅವರು. ಇವತ್ತೇನೋ ಖಾಲಿ ಮಾಡ್ತೀನಿ ಅಂತ ಹೇಳಿದ್ದಾರೆ. ಇವತ್ತು ಟನ್ನೇಜ್ ಬಂದ್ಬಿಟ್ಟು ಬರೀ 12 ಟನ್ ಇದೆ. ಎಷ್ಟೊತ್ತಿಗೆ ಖಾಲಿ ಮಾಡ್ತಾರೆ ಗೊತ್ತಿಲ್ಲ. APMC ಗೋಡನು ಅಂಗಡಿ ಎಲ್ಲ ಇವಾಗ ಓಪನ್ ಮಾಡಿದ್ದಾರೆ. ಟೈಮ್ ಬಂದ್ಬಿಟ್ಟು 10 ಗಂಟೆ. ಅಂಗಡಿ ಎಲ್ಲ ಓಪನ್ ಆಗೈತೆ. ಎಷ್ಟೊತ್ತಿಗೆ ಮಾಡ್ತಾರೆ ಏನು ಎತ್ತ ಅನ್ನೋದಂತೂ ಗೊತ್ತಿಲ್ಲ. ಇನ್ನೂವರೆಗೂ ಬಂದು ತೂಕಕ್ಕೆ ಕರ್ಕೊಂಡೋಗಿಲ್ಲ ಗಾಡಿನ. ಹೋಗಿ ತೂಕ ಮಾಡ್ಕೊಂಬರ್ಬೇಕು. ತೂಕ ಮಾಡ್ಕೊಬಂದು ಖಾಲಿ ಮಾಡಬೇಕು. ಲೋಡು ಸಕ್ಕರೆ ಐತೆ ಅಂತೆ, ಬೇಗ ಖಾಲಿ ಮಾಡಿಸು ಹೇಳ್ತೀನಿ ಅಂತ ಹೇಳಿದ್ದಾರೆ. ಎಲ್ಲಿಗೆ ಏನು ಎತ್ತ ಅಂತ ಹೇಳಲಿಲ್ಲ, ಹೇಳಿದ್ಮೇಲೆ ನೋಡಬೇಕು. ನೋಡಿ ಅಂಗಡಿ ಎಲ್ಲ ಓಪನ್ ಆಗಿರೋದು, JSW steel. ನೋಡಿ ಇದೇ ಅಂಗಡಿ ಎಲ್ಲ ಬಂದೆಲ್ಲ ಕಸ ಗುಡಿಸ್ತಾ ಇದ್ದಾರೆ. ಕಸ ಎಲ್ಲ ಗುಡಿಸಾದ್ಮೇಲೆ ಹೋಗಿ ತೂಕ ಮಾಡ್ಕೊಬಂದು ಅಲ್ಲೋಡಿಗೆ ಬಿಡಬೇಕು. ಬನ್ನಿ ನೋಡೋಣ ಎಷ್ಟೊತ್ತಿಗೆ ಮಾಡ್ತಾರೆ ಏನು ಎತ್ತ ಅಂತ. ನೋಡಿ ಸ್ನೇಹಿತರೆ, ನಮ್ಮ ಅಂಬಾರಿ ಇಷ್ಟು ಹೊತ್ತಾರು ಖಾಲಿಯಾಗಿಲ್ಲ. ಇರೋದು 12 ಟನ್ನಿಗೆ ಬೆಳಗ್ಗೆ 10 ಗಂಟೆಯಿಂದ ಖಾಲಿ ಮಾಡ್ತಾ ಇದ್ದಾರೆ. ಈಗ ಟೈಮ್ ಬಂದ್ಬಿಟ್ಟು 4:30, 5 ಗಂಟೆ, ಕರೆಕ್ಟಾಗಿ 5 ಗಂಟೆ. 5 ಗಂಟೆ ಆದರೂ ಗಾಡಿ ಇನ್ನೂ ಖಾಲಿ ಮಾಡ್ತಾನೇ ಇದ್ದಾರೆ. ಇನ್ನೂ ಹೆಚ್ಚು ಕಮ್ಮಿ 1-2 ಟನ್ ಇದೆ. ಲೋಡೆಲ್ಲ ಒಪ್ಕೊಂಬಿಟ್ಟು ಪ್ರಾಬ್ಲಮ್ ಆಗ್ಬಿಡೈತೆ. ಗಾಡಿ ಖಾಲಿಯಾಗಿಲ್ಲ ಲೋಡ್ಗೆ ಹೋಗೋಕ್ಕೆ. ಅವರಂತೂ ಫೋನ್ ಮೇಲೆ ಫೋನ್ ಮಾಡಿ ಟಾರ್ಚರ್ ಇಕ್ತಾವ್ರೆ. ಅಂಬಾರಿ ಅಂತೂ ನಿಂತಲ್ಲೇ ನಿಂತು ಬಿಟ್ಟಿದೆ, ಖಾಲಿನೇ ಮಾಡ್ತಿಲ್ಲ ಅವರು. ಈಗ ನೋಡಿ ಇನ್ನೂ ಮಾಡ್ತಾ ಇದ್ದಾರೆ. ಈಗ ಅಲ್ಲಿ ನೋಡಿ ಮೇಲೆ ಖಾಲಿ ಮಾಡ್ತಾ ಇದ್ದಾರೆ.
ಅದು ಏನು ಮಾಡ್ತಾರಂದ್ರಪ್ಪ ಅಂದ್ರೆ ಭಾಳ ಬೇಜಾರಾಗ್ಬಿಡೈತೆ ಇಲ್ಲಿ. ಸಿಕ್ಕಾಪಟ್ಟೆ ಲೇಟು. ಬರೀ 12 ಟನ್ನಿಗೆ ಒಂದು ದಿನ ಎಲ್ಲ ಮಾಡೋರಂದರೆ ಇವ್ರಿಗೆ ಏನಾರು ಅಪ್ಪಿ ತಪ್ಪಿ ನಾವು 16 ವೀಲು ಪಾಸ್ 30 ಟನ್ನು 35 ಟನ್ ಹಾಕ ಬಂದುಬಿಟ್ರೆ ಅಷ್ಟೇ, ಎರಡು ಎರಡು ದಿನ ಮಾಡ್ತಾರೆ ನಾವು ಖಾಲಿ ಮಾಡೋಕ್ಕೆ. ತುಂಬಾ ಬೇಜಾರಾಗ್ಬಿಟ್ಟಿದೆ. ಲೋಡ್ ಒಪ್ಕೊಂಬಿಟ್ಟಿದ್ದೀವಿ, ಅವರು ಹಿಂಸೆ ಮಾಡ್ತಾಯಿದ್ದಾರೆ, ಫೋನ್ ಮೇಲೆ ಫೋನ್ ಮಾಡಿ ಗಾಡಿ ಬಂದಿಲ್ಲ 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 ಅಂತ. ಹಿಂಗೆ ಹಿಂಸೆ ಆಗ್ಬಿಟ್ರೆ ಇದೇ ಹಿಂಸೆ ಬೇಜಾರಾಗ್ಬಿಡುತ್ತೆ. ನೋಡಿ ಸ್ನೇಹಿತರೆ, ಬಿಜಾಪುರ ಇವಾಗ ಗಾಡಿ ಖಾಲಿ ಆಯಿತು. ಟೈಮ್ ಕರೆಕ್ಟಾಗಿ 6 ಗಂಟೆ. ಇಲ್ಲಿಂದ ಹೊರಟಿದ್ದೀನಿ. ಇವಾಗ ಜಮಖಂಡಿ ಹೋಗ್ಬೇಕು ಸಕ್ಕರೆ ಲೋಡ್ ಮಾಡೋಕ್ಕೆ. ಅದೇ ಲೋಡೇನೆ, ಬೆಳಗ್ಗೆ ಒಪ್ಕೊಂಡಿದ್ದು ಲೋಡೇನೆ, ಬೇರೆ ಯಾವುದು ಗಾಡಿ ಹಾಕಿಲ್ಲ, ನಾವೇ ಹೋಗ್ಬೇಕು. ಇದು ರೋಡ್ ನೋಡ್ತಿರ್ಬೋದು ನೀವು. ಬಿಜಾಪುರದ ಬಗ್ಗೆ ಒಂದು ವಿಷಯ ಹೇಳಬೇಕು. ಬಾರಣ್ಣ ಬಾರಣ್ಣ, ಅಣ್ಣ ಅರ್ಜೆಂಟ್ ಇದ್ದಾರೆ ನೋಡಿ, ಇವರು ಅರ್ಜೆಂಟ್ ಇದ್ದಾರೆ, ಅವ್ರು ಹೋಗಲಿ. ಒಂದು ವಿಷಯ ಹೇಳಬೇಕು. ಸುಮಾರು ನಾನು 5 ವರ್ಷ ಆಯಿತು ಬಿಜಾಪುರ ಕಡೆ ಬಂದು, ಈ ಸಿಟಿ ಒಳಗೆಲ್ಲ ಬಂದು. ಲಾಸ್ಟ್ ಟೈಮ್ ಒಂದ್ಸಲಿ ಬಂದಿದ್ದೆ, ಹಂಗೆ ಬಂದು ಹಂಗೆ ಹೋಗ್ಬಿಟ್ಟೆ ನಾನು. ಅದ್ರ ಬಗ್ಗೆ ಒಂದು ವಿಷಯ ಹೇಳಬೇಕು. ನಾನು ಕ್ಯಾಂಟ್ರ್ ಗಾಡೀಲಿ ಸುಮಾರು ವರ್ಷಗಳ ಹಿಂದೆ ಬರ್ಬೇಕಾದ್ರೆ ಹೆಂಗಿತ್ತಂದರೆ, ಈ ಏರಿಯಾ APMC ಒಳಗಡೆ ಎಲ್ಲ ಬರ್ಬೇಕಂದ್ರೆ ಸ್ವಲ್ಪ ಬೇಜಾರಾಗೋದು. ಏ ಥೋ, APMCನಾ, ಅಷ್ಟು ಗಲೀಜಿರೋವು, ಎಲ್ಲಂದಲ್ಲೇ ಬಾತ್ರೂಮ್ಗೆ ಹೋಗೋದು, ಎಲ್ಲಂದಲ್ಲೇ ರಿಸರ್ಸ್ಗೆ ಹೋಗೋದು, ಎಲ್ಲಂತೂ ಜಾಗ ಇಲ್ಲ, ಸ್ವಲ್ಪ ಜಾಗ ನೋಡೋಂಗಿಲ್ಲ, ಅಲ್ಲಲ್ಲೇ ಇದು ಮಾಡೋದು, ಗಲೀಜು ಮಾಡೋದು, ಹಂಗಿತ್ತು ಏರಿಯಾ ಇದು. ಇವತ್ತು APMCಯಲ್ಲಿ ಎಷ್ಟು ಕ್ಲೀನ್ ಮಾಡಿದ್ದಾರೆ ಅಂದರೆ, ಸ್ವಚ್ಛ ಭಾರತ್ ಅಭಿಯಾನ ಅಂತಾರಲ್ಲ, ಅದು ಬಿಜಾಪುರದಲ್ಲಿ ಮಾಡಿದ್ದಾರೆ. ಎಲ್ಲೂ ರಿಸೆಸ್ಗೆ ಹೋಗಂಗಿಲ್ಲ, ಎಲ್ಲ ಕಡೆ ಬೋರ್ಡ್ ಹಾಕ್ಬಿಟ್ರೆ, ರಿಸೆಸ್ ಮಾಡಿದರೆ 500 ರೂಪಾಯಿ ಫೈನು, ದಂಡ, ಎಲ್ಲಂದಲ್ಲಿ ಹೋಗಂಗಿಲ್ಲ. ಎಷ್ಟು ಕ್ಲೀನ್ ಮಾಡಿದ್ದಾರೆ, ಫುಟ್ಪಾತ್ ಗಿಟ್ಪಾತ್ ಎಲ್ಲ ಎಷ್ಟು ಕ್ಲೀನ್ ಮಾಡಿ ಮಡಗಿದ್ದಾರೆ ಅಂದರೆ ಭಾಳ ಆಶ್ಚರ್ಯ ಆಗ್ಬಿಡುತ್ತೆ ನನಗೇನೆ, ಇದು ಬಿಜಾಪುರನಾ ಅಂತ. ಬಿಜಾಪುರ APMCಗೆ ಯಾವಾಗ ಡ್ರಿಂಕ್ಸ್ ಕೂಡ ಇಲ್ಲೇ APMCಲಿದ್ದು ಬಂದಾಗ ಆ ಹಂದಿಗಳು, ಆ ಗಲೀಜು, ಅದಕ್ಕೂ ಇದಕ್ಕೂ ಊಟ ಸೇರ್ತಿರ್ಲಿಲ್ಲ. ಎರಡೆರಡು ದಿವಸ ಆದರೂ ಊಟನೇ ಮಾಡ್ತಿರ್ಲಿಲ್ಲ, ಹಂಗೆ ಹೋಗ್ತಿದ್ವಿ. ಆದರೆ ಇವತ್ತು ನೋಡಿದ ಬಿಜಾಪುರ ಅಂತೂ ನನಗೆ ಭಾಳ ಅಂದರೆ ಭಾಳ ಖುಷಿ ಆಯಿತು. ಅಷ್ಟು ಕ್ಲೀನ್ ಮಾಡ್ಕೊಂಡು APMC ಒಳಗಡೆ ಗೋಡನ್ಗಳು, ರೋಡು, ಸೈಡ್ ಫುಟ್ಪಾತು ಎಲ್ಲನೂ ಕ್ಲೀನ್ ಮಾಡಿ ಎಷ್ಟು ಕ್ಲೀನಾಗಿ ಮಡಿಕೊಂಡಿದ್ದಾರೆ ಅಂದರೆ ಭಾಳ ಅಂದರೆ ಭಾಳ ಖುಷಿ ಆಯಿತು. ಬಿಜಾಪುರದ ಬಗ್ಗೆ ಒಂದು ಸ್ವಲ್ಪ ಹೀಗೆ ಹೆಮ್ಮೆ ಆಯಿತು. ಈ ಬಿಜಾಪುರ ಸಿಟಿ ಎಷ್ಟು ಕ್ಲೀನ್ ಮಾಡಿಕೊಂಡಿದ್ದಾರೋ ಹಂಗೆ ಅಕ್ಕಪಕ್ಕ ನೆರೆಹೊರೆ ಊರುಗಳು, ಹಳ್ಳಿಗಳೆಲ್ಲ ಅಷ್ಟೇ ಕ್ಲೀನಾಗಿ ಮಾಡಿಕೊಂಡ್ರು ನಮ್ಮ ಉತ್ತರ ಕರ್ನಾಟಕನೂ ಭಾಳ ಸೂಪರ್ ಆಗುತ್ತೆ. ಯಾಕಂದರೆ ಉತ್ತರ ಕರ್ನಾಟಕ ಸೈಡಲ್ಲಿ ಒಂದೇ ಒಂದು ಬೇಜಾರಂದರೆ, ಊರು ಬಿಟ್ಟು ಸ್ವಲ್ಪ ಹಿಂದ್ಗಡೆ ಬಾತ್ರೂಮ್ ಇದ್ರೂ ಹೋಗಲ್ಲ, ಎಲ್ಲ ಬೈಲಲ್ಲೇ ಹೋಗೋದು ಅವರೆಲ್ಲ, ಬೈಲಲ್ಲೇ ಹೋಗಿ ಎಲ್ಲ ಏರಿಯಾ ಎಲ್ಲ ಗಲೀಜು ಮಾಡ್ತಿರ್ತಾರೆ. ಆದರೆ ಇಲ್ಲಿ ಅಲ್ಲಂದಲ್ಲೇ ಪಬ್ಲಿಕ್ ಟಾಯ್ಲೆಟ್ ಮಡಗಿದ್ದಾರೆ APMCಯಲ್ಲಿ. ಎಲ್ಲ ಕಡೆ APMCಯಲ್ಲಿ ಪಬ್ಲಿಕ್ ಟಾಯ್ಲೆಟ್ ಮಡಗಿದ್ದಾರೆ, ಎಲ್ಲೂ ರೋಡ್ ಸೈಡ್ ಎಲ್ಲೂ ಹೋಗಂಗಿಲ್ಲ, ಅಷ್ಟು ಕ್ಲೀನ್ ಮಾಡಿ ಮಡ್ಕೊಂಡಿದ್ದಾರೆ. ಅದರ ಪ್ರತಿಯೊಂದು ಹಳ್ಳಿಯಲ್ಲೂ ಇದೇ ಥರ ಆದರೆ ಭಾಳ ಖುಷಿಯಾಗುತ್ತೆ ನಮ್ಮ ಉತ್ತರ ಕರ್ನಾಟಕನೂ ಬಂದಾಗ ಹೋಗೋಕ್ಕೆ ನೋಡೋಕ್ಕೆ ಎಲ್ಲನೂ.
ಒಟ್ಟಿನಲ್ಲಿ ಇವತ್ತು ನಾನು APMCಯಲ್ಲಿ ನಿನ್ನೆಯಿಂದ, ನಿನ್ನೆ ಸೋಮವಾರ, ಇವತ್ತು ಮಂಗಳವಾರ, 2 ದಿನ ಇದ್ದಿದ್ದಕ್ಕೆ ಭಾಳ ಖುಷಿ ಆಯಿತು, ಭಾಳ ಹೆಮ್ಮೆನೂ ಅನ್ನಿಸ್ತು. ಸ್ವಚ್ಛ ಭಾರತ್ ಅಭಿಯಾನ ಎಷ್ಟು ಕ್ಲೀನಾಗಿ ಮಾಡ್ಕೊಂಡಿದ್ದಾರೆ ಬಿಜಾಪುರದಲ್ಲಿ ಅನ್ನೋದು ಭಾಳ ಖುಷಿ ಆಯ್ತು ನಮಗೆ. ಗಾಡೀಲಿ ಅಡುಗೆ ಮಾಡ್ಕೊಂಡು ಒಳ್ಳೆ ಊಟ ಮಾಡ್ಕೊಂಡು ಆರಾಮಾಗಿದ್ದೆ. ಅವಾಗೆಲ್ಲ ಸೊಳ್ಳೆ ಲೈಫಲ್ಲೇ ನಮ್ಮ ಒಂದು 2005ರಲ್ಲಿ ಒಂದು ಘಟನೆ ನಡೆದಿತ್ತು ನಮಗೆ. ಆವಾಗ ಡಬಲ್ ಡ್ರೈವರ್ ಇದ್ವಿ, ತುರುವೇಕೆರೆಯವರು ರಂಗೇಗೌಡರು ಅಂತ ಡ್ರೈವರ್ ಇದ್ದರು, 10 ವೀಲ್ ಓಡಿಸ್ತಾ ಇದ್ದವಾಗ. ಇಲ್ಲಿ ಬಿಜಾಪುರ ಆಫೀಸ್ ಇಲ್ಲೇ APMCಲಿತ್ತು. ಲೈಫಲ್ಲೇ ಇವತ್ತಿಗೂ ಅವರು ನಾವು ಯಾವಾಗ ಫೋನ್ ಮಾಡಲಿ ಅವ್ರು ರಂಗೇಗೌಡರು ಮಾತಾಡ್ತಿದ್ದೆ. ಬಿಜಾಪುರ ಅಂದರೆ ಸಾಕು ನೆನಪಿಗೆ ಬರೋದು ಒಂದೇ APMC market. ಇಡೀ ರಾತ್ರಿ ಬೆಳಗಾನ ಅವಾಗೆಲ್ಲ ಗಾಡಿಗಳಲ್ಲಿ ಫ್ಯಾನು ಇವೆಲ್ಲ ಇರಲಿಲ್ಲ ಅವಾಗೆಲ್ಲ, ಆಗಿನ ಕಾಲದಲ್ಲಿ. ಯಾವಾಗ 2005ರಾಗೆಲ್ಲ, ಇವಾಗೆಲ್ಲ ಫ್ಯಾನ್ ಎಲ್ಲ ಬಂದಿರೋದು, ಅವಾಗೆಲ್ಲ ಇರಲಿಲ್ಲ. ಬೆಳಗಿನ ಜಾವ 4 ಗಂಟೆ 5 ಗಂಟೆ ಆದರೂ ಇಬ್ಬರು ಮಲಗಿಲ್ಲ, ಅಷ್ಟು ಸೆಕೆ. ಕರ್ಟನ್ನು ಬೆಡ್ಶೀಟೆಲ್ಲ ಹೊಚ್ಕೊಂಬಿಟ್ರೆ ಫುಲ್ಲು ಸೆಕೆ ಆಗುತ್ತೆ. ಇಲ್ಲಿ ಪೊಲೀಸ್ನವ್ರು ಇದ್ದಾರೆ, ಒಂದು ನಿಮಿಷ. ಪೊಲೀಸ್ನವ್ರು ಪಾಸ್ ಆದರು ನೋಡಿ. ಸೀದಾ ಹೋದರೆ ಇಂಡಿ ಹೋಗುತ್ತೆ, ಮೇಲ್ಗಡೆ ಹೈವೇ ಬಿಜಾಪುರ, ಇದು ಸೋಲಾಪುರ ಬೆಂಗಳೂರು ಹೈವೇ ಅದು. ನಾವಿಲ್ಲಿ ರೈಟ್ಗೆ ಹೋಗ್ಬೇಕು. ಬನ್ನಿ, ಈ ರೋಡಲ್ಲಿ ಹೋದರೆ ನಮ್ಮ ಕರ್ನಾಟಕ ಆಫೀಸ್ ಸಿಗುತ್ತೆ, ಸೀದಾ ಹೋದರೆ ಇಂಡಿ, ನಾವು ಇಲ್ಲಿ ರೈಟ್ಗೆ ಹೋಗ್ಬೇಕು. ಒಂದು ನಿಮಿಷ ಟರ್ನ್ ಮಾಡ್ಕೊಂಬಿಡೋಣ. ಟಾಟಾ ಮೋಟರ್ಸ್ ನೋಡಿ ಇದು. ಹೇಳ್ತಿದ್ನಲ್ಲ ಅವತ್ತು ಬೆಳಗಿನ ಜಾವ 5 ಗಂಟೆ ಆದರೂ ನಿದ್ದೆ ಮಾಡಿಲ್ಲ. ಬೆಡ್ಶೀಟೆಲ್ಲ ಹೊಚ್ಕೊಂಡ್ರೆ ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಸೆಕೆ, ಗಾಡಿಯಲ್ಲಿ ಮಲಿಕೊಳಕ್ಕಾಗ್ತಿಲ್ಲ. ಬೆಡ್ಶೀಟೆಲ್ಲ ತೆಗೆದ್ರೆ ಸೊಳ್ಳೆ, ಬೆಳಗಾನ ಮಲಗಿದ್ದಿಲ್ಲ, ಅಷ್ಟು ಸೊಳ್ಳೆ ಕಚ್ಚಿಸ್ಕೊಂಡು ಅವತ್ತೇ ಲಾಸ್ಟ್ ಬಿಜಾಪುರ ಸವಾಸನೆ ಬೇಡ ಅಂದ್ಬಿಟ್ಟಿದ್ವಿ. ಆದರೆ ಇವತ್ತಿದ್ದಿದ್ದು ಬಿಜಾಪುರಕ್ಕಂತೂ ಭಾಳ ಅಂದರೆ ಭಾಳ ಖುಷಿ ಆಯಿತು. ಬನ್ನಿ ಈಗ ಹೋಗೋಣ, ಹೈವೇ ಬಂತು, ಮುಂದೆ ಹಾಗೆ ನೋಡ್ತಾ ಹೋಗೋಣ. ಹಾಯ್ ಸ್ನೇಹಿತರೆ, ಎಲ್ಲರಿಗೂ ಗುಡ್ ಮಾರ್ನಿಂಗ್. ಜಮಖಂಡಿ ಸಾಯಿಪ್ರಿಯ ಶುಗರ್ ಬಂದಿದ್ದೀನಿ. ಅಥವಾ ಡ್ರೈವರ್ಗಳ್ನ ಈ ಕಡೆ ಸಕ್ಕರೆ ಫ್ಯಾಕ್ಟ್ರಿ ಬಂದ್ಬಿಟ್ರೆ ಸಾಯಿಸಿ ಬಿಸಾಕ್ಬಿಡ್ತಾರೆ. 1.5-2 ಕಿಲೋಮೀಟ್ರ್ ಐತೆ DO office. ಸೆಕ್ಯೂರಿಟಿಗೂ ನನ್ನ ಗಾಡಿಗೂ ಅರ್ಧ ಕಿಲೋಮೀಟ್ರು, ಒಳಗಡೆ 1.5 ಕಿಲೋಮೀಟ್ರ್ DO office. Security ಆಫೀಸಿಂದ ಒಳಗಡೆ DO ಆಫೀಸ್ಗೆ 1.5 ಕಿಲೋಮೀಟ್ರ್ ಮಡಿಕೊಂಡವ್ರೆ. ನಡ್ಕೊಂಡು ಹೋಗಿ ನಡ್ಕೊಂಡು ಬಂದ್ರೆ ಸಾಕಾಗ್ಬಿಡ್ತವೆ. ಒಟ್ನಲ್ಲಿ ಏನಪ್ಪ ಅಂದರೆ ಡ್ರೈವರ್ಗಳಿಗೆ ಒಂದು ಸ್ವಲ್ಪನೂ ಇದೇ ಇಲ್ಲ ಈ ಕಡೆ ಎಲ್ಲ. ಯಾವ ಫ್ಯಾಕ್ಟ್ರಿಗೆ ಹೋಗಲಿ, ಯಾವ ಫ್ಯಾಕ್ಟ್ರಿಗೆ ಹೋಗಲಿ ಇದೇ ರಾಮಾಯಣ. ಬರ್ರಿ, DO ಎಲ್ಲ ಬಂದು ತೀಸ್ಕೊ ಬಂದಿದ್ದೀನಿ, ಹೋಗ್ಬೇಕು ಇನ್ನು ಒಳಗೆ. ಒಳಗೆ ಹೋಗೋಣ. ಇಲ್ಲಿ ಗಾಡಿ ನೋಡಿ ಎಷ್ಟು ನೋಡಿ, ಎಲ್ಲ ಲೋಡಿಗೆ ಬಂದರೆ ಗಾಡಿಗಳೇ. ಸುಮಾರು ನನಕಿಂತ ಮುಂದೆ 10 ಗಾಡಿ ಏನೋ ಒಳಗೆ ಹೋಗವೆ, ಇವು ನಿಂತಿರವಲ್ಲ ಅದನ್ನೇ ನೋಡಿ, ಅದೇ ಫ್ಯಾಕ್ಟ್ರಿ. DO ತೊಗೊಂಬರೋದು, ಅಲ್ಲೆಲ್ಲ ಹೋಗ್ಬೇಕು. 1.5 ಕಿಲೋಮೀಟ್ರ್ ಐತೆ.
ಎಲ್ಲ ಸಕ್ಕರೆ ತುಂಬಕ್ಕೆ ಬಂದಿರೋದು. ದೊಡ್ಡ ದೊಡ್ಡ ಫ್ಯಾಕ್ಟ್ರಿಗಳು ಬಂದರೆ ಇದೊಂದು ಹಣೆ ಬರ, ಏನು ಮಾಡೋಕ್ಕಾಗಲ್ಲ. ನಡ್ಕೊಂಡೋಗಿ ನಡ್ಕೊಂಬರೋಷ್ಟೊತ್ತಿಗೆ ಕಾಲು ನೋವು ಬಂದೋಗಿದೆ, ಅಷ್ಟು ಸಮಸ್ಯೆ ಆಗೈತೆ. ಇಲ್ಲಿಂದ ಅಲ್ಲಿವರೆಗೆ ನಡ್ಕೊಂಡೋಗಿ ನಡ್ಕೊಂಬರೋಷ್ಟೊತ್ತಿಗೆ ಕಾಲು ನೋವು ಬಂದೋಗ್ಬಿಟ್ಟಿದೆ. ನೋಡಿ ಎಷ್ಟು ಗಾಡಿ ಇದ್ದಾವೆ, ಎಲ್ಲ ಲೋಡ್ಗೆನೆ. ಕಂಪ್ನಿಗಳಲ್ಲಿ ಬಂದ್ಬಿಟ್ರೆ ಎಲ್ಲ ಸಿಕ್ಕಾಪಟ್ಟೆ ರೂಲ್ಸು, ಎಲ್ಲ ರಾಮಾಯಣಗಳು ಇವೆಲ್ಲ. ಹಾಂ, ಬರ್ರಿ, ಮೊಬೈಲ್ ಯೂಸ್ ಮಾಡೋಂಗಿಲ್ಲ. ಆಯ್ತು ಸ್ನೇಹಿತರೆ, ಬೆಳಗ್ಗೆ ಲೋಡ್ಗೆ ಹೋಗಿದ್ದಕ್ಕೆ ಇವಾಗ ಆಚೆ ಬರ್ತಾಯಿದ್ದೀನಿ. ಟೈಮ್ ಬಂದ್ಬಿಟ್ಟು 10 ಗಂಟೆ ಕರೆಕ್ಟಾಗಿ. ನೋಡಿ ನಾಳೆಗೆ ಎಷ್ಟು ಗಾಡಿ ನಿಂತವೆ ಕ್ಯೂ ನೋಡಿದ್ರ? ಇವೆಲ್ಲ ನಾಳೆ ಲೋಡ್ ಆಗಕ್ಕೆ ನಿಂತಿರೋ ಗಾಡಿಗಳು. ನೋಡಿ, ಇದು ಬೆಂಗಳೂರು ಗಾಡಿ, K06 Tumakuru ಗಾಡಿ, ಅಲ್ಲೊಂದೈತೆ. ಎಷ್ಟು ಗಾಡಿ ನಿಂತಿದೆ ನೋಡಿ. ಎಲ್ಲ ನೋಡಿ, ಇದು ಬೆಂಗಳೂರು ಗಾಡಿ. ಸುಮಾರು ಗಾಡಿ ನಿಂತವೆ ನಾಳೆಗೆ ಇವೆಲ್ಲ ಲೋಡ್ ಆಗೋಕ್ಕೆ. ಒಳಗಡೆ ಇನ್ನೂ ಲೋಡ್ ಆಗದೇನೆ ಇನ್ನೂ 10 ಗಾಡಿ ನಿಂತ ಒಳಗಡೆ ಲೋಡ್ ಆಗದೇನೆ. ಅದ್ರಾಗ ಇಲ್ಲಿ ಇಷ್ಟು ಇವೆಲ್ಲ ಯಾವಾಗ ಲೋಡ್ ಆಗೋದು? ಛೇ, ಬೆಳಗ್ಗೆ 10 ಗಂಟೆಗೆ 10:15 ಒಳಗೆ ಹೋಗಿದ್ದು, ಈಗ 10 ಗಂಟೆ 12 ಅವರ್ಗೆ ಆಚೆ ಬರ್ತಾಯಿದ್ದೀನಿ. 10 ಗಂಟೆಗೆ ಹೋಗಿ 10 ಗಂಟೆಗೆ ಆಚೆ ಬರ್ತಾಯಿದ್ದೀನಿ. ಬನ್ನಿ ಹೊರಡೋಣ ಇಲ್ಲಿಂದ ಆರಾಮಾಗಿ. ಪಾಲ್ಟಿ ನೋಡ್ರಿ, ಅದೇನೋ ನಮಗಂತನೋ ಇದು ಮಾಡ್ತಾರೋ ಇಲ್ಲ ನಮಗಂತ ಅದೇನೋ ನಮಗೂ ಆಗಿ ಬರಲ್ವೋ ಇಲ್ಲ ಎಲ್ಲ ಪಾರ್ಟಿಗಳು ನಮಗಂತಲೇ ಈ ಥರ ಮಾಡ್ತಾರೋ ಗೊತ್ತಿಲ್ಲ. ಲೋಡೇ ಆಗಿಲ್ಲ ಗಾಡಿ. ಯಾವುದಕ್ಕೆ ಟೂ ವೀಲರ್ ಬಂತು. ಬಾರಣ್ಣ ಬಾರಣ್ಣ, ಬಂದ್ಬಿಡು ನೀನು ಬಂದ್ಬಿಡು. ನೋಡಿ ಇನ್ನೂ ನೋಡಿ ಇಲ್ಲೆಲ್ಲ ಗಾಡಿ ನಿಲ್ಸಿದ್ದಾರೆ ಜಾಗ ಇಲ್ದೇನೆ. ನೋಡಿ ಇಲ್ಲೊಂದು ಗಾಡಿ ನಿಂತಿದೆ, ಕೇರಳ ಗಾಡಿ ಇದು. ಕೇರಳ, ತಮಿಳ್ನಾಡು, ಕೇರಳ, ಆಂಧ್ರ, ಕರ್ನಾಟಕ ಎಲ್ಲ ಕಡೆ ಲೋಡ್ ಆಗ್ತೈತೆ ಇಲ್ಲಿಂದ. ಎಲ್ಲ ಕಡೆ ಲೋಡ್ ಮಾಡ್ತಾರೆ ಇಲ್ಲಿಂದ. ಲೋಡ್ ನೋಡಿದ್ರೆ ಬೆಳಗ್ಗೆನೆ ಫೋನ್ ಮಾಡ್ತಾನೆ, ನಾಳೆ ನನಗೆ ಅರ್ಜೆಂಟ್ ಮೆಟೀರಿಯಲ್ ಬೇಕು, ಇವತ್ತು ಬೇಕಾಗಿತ್ತು, ನಾಳೆ ಅರ್ಜೆಂಟ್ ಬೇಕು ಅಂತಾನೆ. ಅದೇನು ನಮಗಂತಾನೆ ಬಂದ್ಬಿಡ್ತಾರೆ ಏನೋ ಗೊತ್ತಿಲ್ಲ, ಅರ್ಜೆಂಟು ಅರ್ಜೆಂಟು ಅರ್ಜೆಂಟ್ ಕಂಡು. ನಾವು ಈಗ ತಲೆನೇ ಕೆಡ್ಸ್ಕೊಳಕ್ಕೆ ಹೋಗಲ್ಲ, ಎಷ್ಟಾಗುತ್ತೆ ಅಷ್ಟು ಓಡಿಸ್ತೀನಿ. ನಿದ್ದೆ ಬಂದರೆ ನಿಲ್ಸಿ ಮಲಿಕೊಂಡು ಆರಾಮಾಗಿ ಹೋಗ್ತೀನಿ. ಇವತ್ತು ದಬಾಯ್ಸಕ್ಕೆ ಹೋಗಲ್ಲ, ಏನು ಮಾಡೋಕ್ಕೆ ಹೋಗಲ್ಲ. ನಾವೇನು ಮಾಡೋಕ್ಕಾಗುತ್ತೆ? 10 ಗಂಟೆ ರಾತ್ರಿ ಲೋಡಾಗಿಬಿಟ್ರೆ 620 630 ಕಿಲೋಮೀಟ್ರ್ ಆಗುತ್ತೆ ಇಲ್ಲಿಂದ ಅನ್ಲೋಡಿಂಗ್ ಪಾಯಿಂಟ್ಗೆ. 650 ಕಿಲೋಮೀಟ್ರ್ ಆಗುತ್ತೆ ಅನ್ಕೊಳ್ಳಿ ಟೋಟಲಾಗಿ. 650 ಕಿಲೋಮೀಟ್ರ್ ಬೆಳಗ್ಗೆ 10 ಗಂಟೆಗೆಲ್ಲ ಹೊಡೆಯೋಕ್ಕಾಗಲ್ಲ 12 ಅವರ್ಗೆ.
ಎಷ್ಟಾಗುತ್ತೋ ಅಷ್ಟು ಹೋಗೋದು, ತಲೆ ಕೆಡ್ಸ್ಕೊಳ್ಳೋದು ಬೇಡ. ನೋಡಿ, ಇದು ಫ್ಯಾಕ್ಟ್ರಿಗೆ, ಸಕ್ಕರೆ ಫ್ಯಾಕ್ಟ್ರಿಗೆ ಅಂತಲೇ ರೋಡ್ ಮಾಡಿರೋದು. ಊರು ಆ ಕಡೆ ಐತೆ, ಆ ಕಡೆ ಐತೆ ಊರು. ಈ ಕಡೆ ಊರಿಂದ ಆಚೆ ಇಷ್ಟು ಅಗ್ಲಕ್ಕೆ ನೋಡಿ ಡಬಲ್ ಗಾಡಿ ಹೋಗಂಗೆ ಎಷ್ಟು ಕ್ಲೀನಾಗಿ ರೋಡ್ ಮಾಡೋನು. ಬನ್ನಿ, ಆರಾಮಾಗಿ ಹೊರಡೋಣ. ಮುಂದೆ ಎಲ್ಲರೂ ಹೋಗಿ ಫಸ್ಟು ಟೀ ಕುಡಿಬೇಕು. ಬೆಳಗ್ಗೆಯಿಂದ ಒಂದು ಟೀ ಇಲ್ಲ, ಏನಿಲ್ಲ. ಗಾಡಿಯಲ್ಲಿ ಅನ್ನ ಸ್ವಲ್ಪ ಇದು ಇರೋದ್ರಿಂದ ಮಧ್ಯಾಹ್ನ ಊಟ ಆಯಿತು. ಬೆಳಗ್ಗೆ ಒಂದು ಟೀ ಕುಡ್ದಿದ್ದೆ ಲಾಸ್ಟು. ಈಗ ಫಸ್ಟು ಅಲ್ಲೆಲ್ಲರೂ ಮುಂದೆ ಹೋಗಿ ಟೀ ಸಿಕ್ಕರೆ ಜಮಖಂಡಿಯಲ್ಲಿ ಸಿಗ್ಬೋದು. 20 ಕಿಲೋಮೀಟ್ರ್ ಐತೆ ಜಮಖಂಡಿ. ಜಮಖಂಡಿಯಲ್ಲಿ ಹೋಗಿ ಟೀ ಕುಡ್ಕೊಂಡು ಆರಾಮಾಗಿ ಹೋಗೋಣ. ನೋಡಿ ಸ್ನೇಹಿತರೆ, ಬಾಗಲಕೋಟೆ ಬಿಟ್ಟು ಮುಂದೆ ಸಿರೂರು ಗೇಟ್ ಅಂತ ಇದು. ಸಿರೂರು ಗೇಟ್ ಹತ್ರ ಇದ್ದೀನಿ. ಟೈಮ್ ಬಂದ್ಬಿಟ್ಟು 1:25, 1:30 ಆಗ್ತಾ ಬಂದು ರೋಡಂತೂ ಯಾಕೆ ಕೇಳ್ತೀರಾ, ಸಿಕ್ಕಾಪಟ್ಟೆ ಹಂಸು ಅಪ್ಪು, ದಾರಿನೇ ಸಾಕ್ತಾ ಇಲ್ಲ. ಭಾಳ ಅಂದರೆ ಭಾಳ ಬೇಜಾರಾಗ್ತಾಯಿದೆ. ನೋಡಿ, ಇದು ಸಿರೂರು ಅಗಸಿ ಗೇಟ್ ಅಂತೇಳಿ. ಬಾಗಲಕೋಟೆ ಬಿಡ್ತಿದ್ದಂಗೆ, ಅಂದರೆ ಈ ಕಡೆಯಿಂದ ಹೋದರೆ ಬಾಗಲಕೋಟೆ ಎಂಟ್ರಿಗೆ ಇರ್ತೈತೆ ಗೇಟ್ ಇದು. ನಾನು ಆ ಕಡೆಯಿಂದ ಬರೋದ್ರಿಂದ ಬಾಗಲಕೋಟೆ ಪಾಸಾಗಿ ಬರ್ತಾಯಿದ್ದೀನಿ. ನಮ್ಮ VLS truck Venkatesh ಇದ್ದಾರಲ್ಲ, ಅವ್ರದ್ದು ಇದೇ ಊರು, ಇಲ್ಲೇ ಅಕ್ಕಪಕ್ಕ ಅವ್ರದ್ದು ಊರು. ಯಾವಾಗ ಬಂದರೂ ತೋರಿಸ್ತಿರ್ತಾರೆ. ನಾನು ಇವತ್ತು ಬಂದೆ, ಹಂಗಾಗಿ ನೋಡೋಣ, ಹಾಗೆ ಲೈಟಾಗಿ ಒಂದು ಸ್ವಲ್ಪ ವೀಡಿಯೋ ಮಾಡ್ಕೊಳ್ಳೋ ಅಂತೇಳಿ ಮಾಡ್ತಾಯಿದ್ದೀನಿ. ಬನ್ನಿ, ಟೈಮ್ ಬಂದ್ಬಿಟ್ಟು ಏನಾಗ್ಬಿಡುತ್ತೆ ಅಂದರೆ 1:30 ಆಗ್ತಾ ಬರ್ತಾಯಿದೆ, ದಾರಿನೇ ಸಾಗ್ತಾ ಇಲ್ಲ. ಗಾಡಿ ಗೇರ್ ಕೊಟ್ಟು ಕೊಟ್ಟು ಹಂಸು, ಸಿಕ್ಕಾಪಟ್ಟೆ ಹಂಸು. ಕೆಲವು ಕಡೆ ರೋಡ್ಗಳು ಬೇರೆ ಚೆನ್ನಾಗಿಲ್ಲ. ಭಾಳ ಅಂದರೆ ಭಾಳ ಬೇಜಾರಾಗ್ತೈತೆ. ಒಂದು ಕಡೆ ನೋಡ್ರೆ ಲೈಟಾಗಿ ನಿದ್ದೆ ಬೇರೆ ಎಳೆಯಂಗೆ ಕಾಣ್ತೈತೆ. ಹಿಂಗಾದರೆ ಏನಾಗುತ್ತೆ ಗೊತ್ತಿಲ್ಲ. ನಾಳೆ ಹೋಗಿ ಖಾಲಿ ಮಾಡ್ತೀನೋ ಇಲ್ಲ ನಾಡ್ದೆ ಹೋಗಿ ಖಾಲಿ ಮಾಡ್ತೀನೋ ಅನ್ನೋದು ತುಂಬಾ ಅನುಮಾನ ಆಗ್ಬಿಡೈತೆ. ಏನು ಮಾಡೋಕ್ಕಾಗಲ್ಲ. ಬನ್ನಿ, ಅದು ನೋಡಿ, ಅದು ಬಾಗಲಕೋಟೆ ಹೋಗೋ ಇದಕ್ಕೆ ಆಳಮಟ್ಟಿ ಹೋಗೋ ದಾರಿ ಅದು. ಅಲ್ಲಿ ಲೆಫ್ಟ್ ಹೊಡೆದ್ರೆ ಡೈರೆಕ್ಟು ಆಳಮಟ್ಟಿ ಹೋಗ್ಬಿಡ್ತೈತೆ. ಬನ್ನಿ, ಹೋಗ್ತಾ ನೋಡ್ತಾ ಹೋಗೋಣ. ಮುಂದೆ ಇನ್ನೂ ಅಮೀನಗಡ, ಅಮೀನಗಡ ಆದಮೇಲೆ ಹುನಗುಂದ, ಅಲ್ಲಿ ಹೋಗಿ ನೋಡೋಣ. ನೋಡಿ ಸ್ನೇಹಿತರೆ, ಈಗ ಹುನಗುಂದ ರೀಚ್ ಆಗಿದ್ದೀನಿ. ಟೈಮ್ ಎಷ್ಟಾಗಿದೆ ಅಂದರೆ ತೋರಿಸ್ತೀನಿ ತಡ್ರಿ. ನೋಡಿ ಟೈಮು 2:30 ಟೈಮು, 2:30 ಆಗಿದೆ. ಹುನಗುಂದ ಬರೋಷ್ಟೊತ್ತಿಗೆ ಬಂದಿರೋದು 160 ಕಿಲೋಮೀಟ್ರು, 2:30 ಆಗಿದೆ. 10 ಗಂಟೆ ಬಿಟ್ಟಿದ್ದು. 1, 2, 3, 4, 4.5 ಅವರ್ ತಗೊಂಡೈತೆ 150 ಕಿಲೋಮೀಟ್ರ್ ಬರೋಕ್ಕೆ. 4.5 ಅವರ್ ಈ ರೋಡಲ್ಲಿ. ಹೈವೇಲಾದರೆ ಎಷ್ಟು ಬೇಗ ಬರುತ್ತೆ. ಈ ರೋಡ್ಗಳಲ್ಲಿ, ಹಳ್ಳಿ ರೋಡ್ಗಳಲ್ಲಿ ಬೇಗ ದಾರಿ ಸಾಗಲ್ಲ. ನೋಡಿ, ಇಲ್ಲಿಂದ ಹೈವೇ ಸ್ಟಾರ್ಟ್ ಆಗುತ್ತೆ. ಇಲ್ಲಿಂದ NH 13 start ಆಗುತ್ತೆ. ಇಲ್ಲಿಂದ ಒಂದು ಸ್ವಲ್ಪ ದಾರಿ ಸಾಗುತ್ತೆ ಗಾಡಿ. ಇಲ್ಲೇ 2:30. ನನ್ನ ಅನಿಸಿಕೆ ಹೊಸಪೇಟೆ ಕೂಡ್ಲಿಗಿ ಹೋಗೋ ಅಷ್ಟೊತ್ತಿಗೆ ಬೆಳಕು ಕರ್ದೋಗುತ್ತೆ.
ಏನು ಮಾಡೋಕ್ಕಾಗಲ್ಲ, ನಾಳೆ ಹೋಗಿ ಖಾಲಿ ಮಾಡೋಕ್ಕಂತೂ ಡೌಟು. ಹೋಗಣ್ಣ ಹೋಗಣ್ಣ ಕ್ರೂಸರ್ ಅಣ್ಣ ಹೋಗು. ಮಾಮೂಲಿ ಬಿಜಾಪುರ ರೋಡು, ನಮ್ಮ ಬೆಂಗಳೂರು ರೋಡು. ಮುಧೋಳಗೆ ನಿಲ್ಲಿಸಿ ಒಂದು ಟೀ ಕುಡ್ದೆ, ಅಲ್ಲಿಂದ ನಾನು ಸ್ಟಾಪ್ ಬರ್ತಾಯಿದ್ದೀನಿ, ನಿಲ್ಲಿಸ್ತೇನೆ ಬರ್ತಾಯಿದ್ದೀನಿ. ಆದ್ರೂ ಟೈಮ್ ಹೋಗ್ತೈತೆ ಅಷ್ಟೇ, ಗಾಡಿ ಹೋಗ್ತಾ ಇಲ್ಲ. ಬರೀ ಟೈಮ್ ಹೋಗುತ್ತೆ ಅಷ್ಟೇ ಈ ರೋಡಿಗೆ, ಗಾಡಿ ಹೋಗಲ್ಲ. ಇಲ್ಲಿಂದ ಈ ಕಡೆ 4 ಲೈನು 6 ಲೈನು ಆರಾಮಾಗಿ ಹೋಗೋಣ ಬರ್ರಿ. ಇಲ್ಲಿಂದ ಈ ಕಡೆ ಒಂದು ಸ್ವಲ್ಪ ದಾರಿ ಸಾಗುತ್ತೆ. ಆದಷ್ಟು ಬೆಳಕರಿ ಎಷ್ಟೊತ್ತಿಗೆ ಚಿತ್ರದುರ್ಗ ಹೋಗ್ಬಿಟ್ರೆ ಒಂದು 11-12 ಗಂಟೆ ಅಷ್ಟೊತ್ತಿಗೆ ಹೋಗಿ ಖಾಲಿ ಮಾಡ್ಬೋದು. ಯಾಕಂದರೆ ಮೆಟೀರಿಯಲ್ ಅರ್ಜೆಂಟ್ ಐತೆ ಅಂತ ಅವ್ರಿಗೆ, ಸಕ್ಕರೆ ಲೇಟ್ ಆಗ್ಬಿಟ್ರೆ ಕಷ್ಟ ಆಗುತ್ತೆ. ನೋಡೋಣ ಏನೇನಾಗುತ್ತಂತ, ಆದಷ್ಟು ಟ್ರೈ ಮಾಡ್ಕೊಂಡು ಹೋಗೋಣ. ಇಲ್ಲಿ ನಿಲ್ಲಿಸಿ, ಪ್ರಕಾಶ್ ಡಾಬಾ ಅಂತ ಐತಿ ಇಲ್ಲಿ ಮುಂದೆ, ಅಲ್ಲಿ ನಿಲ್ಲಿಸಿ ಟೀ ಕುಡ್ಕೊಂಡು ಹೊರಡಬೇಕು. ಮುಧೋಳ್ ಬಂದು ಈಗ ಹೈವೇ ಬಂದಿದ್ದೀನಲ್ಲ, ಸಿಂಗಲ್ ರೋಡಾಗೆಲ್ಲ ಬಂದಿರೋದು. ಒಂದ್ಸಲಿ ಟೈರ್ ಗೀರೆಲ್ಲ ಕ್ಲೀನಾಗಿ ಚೆಕ್ ಮಾಡ್ಕೊಂಡು ಬಿಟ್ಟ ಅಂದರೆ ಆರಾಮಾಗಿ ಹೋಗ್ತಾ ಇರ್ಬೋದು. ಬನ್ನಿ ಮುಂದೆ ಟೈರ್ ಗೀರ್ ಚೆಕ್ ಮಾಡ್ಕೊಂಡು ಆರಾಮಾಗಿ ಹೋಗೋಣ.
The next day.
ನೋಡಿ ಸ್ನೇಹಿತರೆ, ಇದು ಬಂದು ಕಗ್ಗಲಿಪುರ ಅಂತೇಳಿ. ಕಗ್ಗಲಿಪುರ ಅಂದರೆ ಬೆಂಗಳೂರಿಂದ ಕನಕಪುರ ಹೋಗೋ ರೋಡಲ್ಲಿ ಸಿಗುತ್ತೆ ನೋಡಿ. ಇದು ಕಗ್ಗಲಿಪುರ, ಇದು ಸ್ಕೂಲು. ಕನಕಪುರ ರೋಡಲ್ಲಿ ಇದ್ದೀನಿ. ಇದು ಕಗ್ಗಲಿಪುರ ಆದಮೇಲೆ ಹಾರೋಹಳ್ಳಿ, ಹಾರೋಹಳ್ಳಿಯಿಂದ ಇಂಡಸ್ಟ್ರಿಯಲ್ ಏರಿಯಾ ಹೋಗಿ ಖಾಲಿ ಮಾಡಬೇಕು. ಪಾರ್ಟಿ ಅಂತೂ ಫೋನ್ ಮಾಡಿ ಫೋನ್ ಮಾಡಿ ಹಿಂಸೆ ಇಕ್ಬಿಟ್ಟ. ನಿನ್ನೆ ರಾತ್ರಿ ನಾನು ಏನು ಮಾಡಿದೆ, ಹುನಗುಂದ ಬಿಟ್ಟು ಕೂಡ್ಲಿ ಕುಷ್ಟಗಿ ಬರಲಿಲ್ಲ. ಸಿಕ್ಕಾಪಟ್ಟೆ ಟಯರ್ಡ್ ಆಗ್ಬಿಟ್ಟು ನಿದ್ದೆ ಬೇರೆ ಅಲ್ಲಿಂದನೇ ಎಳ್ಕೊಂಬರ್ತಾಯಿತ್ತು. ಯಾಕೆ ಭಾಳ ಬೇಜಾರಾಯಿತು, ನಿದ್ದೆ ಬೇರೆ ಬಂದ್ಬಿಡ್ತು. ಏ ಬೇಡ ಬಿಡು ಹೋಗಲಿ ಅಂದ್ಬಿಟ್ಟು ಕುಷ್ಟಗಿಲಿ ಬಂದ್ಬಿಟ್ಟು ಹಾಕೊಂಡು ಮಲಿಕೊಂಬಿಟ್ಟೆ. ಕುಷ್ಟಗಿಯಲ್ಲಿ ಹಾಕೊಂಡು ಮಲಿಕೊಂಡು ಬೆಳಗ್ಗೆ 9 ಗಂಟೆಗೆ ಎದ್ದಿದ್ದೀನಿ. ಎಷ್ಟು 4 ಗಂಟೆಗೆ 4:30 ಏನಾಗಿತ್ತು ಬಂದು ಮಲಿಕೋಬೇಕಾರೆ. 9:30ಗೆ ಎದ್ದೆ. ಎದ್ದು ಆರಾಮಾಗಿ ಬಂದು ಸ್ವಲ್ಪ ಗಾಡಿ ಕೆಲಸ ಅವು ಇವೆಲ್ಲ ಮಾಡ್ಕೊಂಡು ಹಗಲಲ್ಲಿ ಕ್ಲೀನ್ ಮಾಡ್ಕೊಂಡು ಬಿಸಿಲಲ್ಲಿ ಓಡ್ಸೋಕೆ ಹೋಗಲಿಲ್ಲ, ಆರಾಮಾಗಿ ಬಂದಿದ್ದೀನಿ. ಪಾರ್ಟಿ ಅಂತ ಫೋನ್ ಮಾಡಿ ಟಾರ್ಚರ್ ಇಕ್ಬಿಟ್ರು, ಸಾರ್ ಅರ್ಜೆಂಟ್ ಇದೆ, 2 ತಿಂಗಳನ್ನ 3 ತಿಂಗಳಾಯ್ತಂತೆ ಫ್ಯಾಕ್ಟ್ರಿ ಸ್ಟಾಪ್ ಮಾಡಿ. ಬೇಸಿಗೆಗಾಲದಲ್ಲಿ ಚಾಕ್ಲೇಟ್ ಕಂಪ್ನಿ ಅಂತ ಅದು ಸ್ಟಾಪ್ ಮಾಡಿದ್ರಂತೆ. ಇವತ್ತು ಓಪನ್ ಮಾಡೋ ಪ್ಲಾನ್ ಹಾಕಿ ಸಕ್ಕರೆ ತರಿಸ್ಕೊಂಡ್ರು. ಆದರೆ ಏನು ಮಾಡ್ತೀರಾ, ನಮ್ಮ ಟೈಮು ನಾನು ಬರೋಕ್ಕಾಗಲಿಲ್ಲ. ಅಲ್ಲಿ ಗಾಡಿಗಳು ಲೋಡ್ ಆಗಿದ್ದು ಲೇಟ್ ಆಯಿತು. ಹೇಳ್ದೆ ಆದಷ್ಟು ಬನ್ನಿ ಸರ್ ಅಂದ. ಸರ್ ಏನೇ ಮಾಡ್ರು ಹಗ್ಲಲ್ಲಿ ಬರೋಕ್ಕಾಗಲ್ಲ ಸರ್, ಇದು ನೋಡಿ ಕಗ್ಗಲಿಪುರ ಕೆರೆ, ಇದು ಕತ್ಲಲ್ಲಿ ಕಾಣ್ತಾ ಇಲ್ಲ, ಏನು ಮಾಡೋಕ್ಕಾಗಲ್ಲ ಸರ್, ನಾಳೆ ಬೆಳಗ್ಗೆನೇ ಬರೋದು ನಾನು ಅಂತ ಹೇಳ್ದೆ. ಸರಿ ಆಯಿತು ಅಂತ ಹೇಳಿದ್ದಾರೆ. ಬೆಳಗ್ಗೆ 8:30 9 ಗಂಟೆಗೆ ಬರ್ತಾರಂತೆ. ಅದಕ್ಕೆ ನಾನು ಸ್ಟಾಪಾಗಿ ಹೋಗ್ತಾಯಿದ್ದೀನಿ. ಹೋಗಿ ಅಲ್ಲೋಗಿ ಆಲ್ಟ್ ಆಗ್ಬಿಡೋಣ. ಟೈಮ್ ಬಂದ್ಬಿಟ್ಟು 1 ಗಂಟೆ ಈಗ.
ಟೈಮ್ 1, 1:30 ಆಗ್ತೈತೆ. ಅಲ್ಲೇ ಹೋಗಿ ಆಲ್ಟಾಗಿ ಮಲಿಕೊಳ್ಳೋಣ. ಬೆಳಗ್ಗೆ ಬಂದು ಅವ್ರು ಎಷ್ಟೊತ್ತು ಖಾಲಿ ಮಾಡಿ, ಒಟ್ನಲ್ಲಿ ಬೇಗ ಖಾಲಿ ಮಾಡಿ ಕೊಡ್ತಾರೆ. ನಾಳೆ ಖಾಲಿ ಮಾಡ್ಕೊಂಡು ಲೋಡ್ ಎತ್ತಾಗುತ್ತೆ ನೋಡೋಣ. ಫಸ್ಟು ಇನ್ನೂ ಹೆಚ್ಚು ಕಮ್ಮಿ ಇನ್ನೊಂದು 15 ಕಿಲೋಮೀಟ್ರ್ ಇದೆ ಅಷ್ಟೇ ನಮಗೆ ಅನ್ಲೋಡಿಂಗ್ ಪಾಯಿಂಟು. 15 ಕಿಲೋಮೀಟ್ರ್ ಹೋದರೆ ನಮ್ಗೆ ಅನ್ಲೋಡಿಂಗ್ ಪಾಯಿಂಟ್ ಸಿಗುತ್ತೆ. ಸೀದಾ ಹಾರೋಹಳ್ಳಿ ಇಂಡಸ್ಟ್ರಿಯಲ್ ಏರಿಯಾದಲ್ಲಿ ಹೋಗಿ ನೋಡೋಣ. ಪಾಪ ಪಾರ್ಟಿ ಅಂತೂ ಟಾರ್ಚರ್ ಇಕ್ಬಿಟ್ರು, ಏನು ಮಾಡೋಕ್ಕಾಗಲ್ಲ, ಟೈಮು ಹಣೆ ಬರ ಅಂತ ಹೇಳಿ ಆರಾಮಾಗಿ ಹೋಗ್ತಾಯಿದ್ದೀನಿ. ಬನ್ನಿ ಕಗ್ಗಲಿಪುರ ಹೋಗಿ, ಇದು ಕಗ್ಗಲಿಪುರ ಎಲ್ಲ ಬಿಟ್ಟಿದ್ದೀನಿ, ಹಾರೋಹಳ್ಳಿ ಹೋಗಿ ನೋಡೋಣ.